ಅಲ್ಲ, ಪದ ನಾ ಎಲ್ಲಿ ಹೋಗಿ ಹೆಚ್ಚೇನಿ?
ನಿರಾಕಾರ.
ನಿರಾಕಾರದಾಗ ಪದ ನಾ ಹೋಗಿ ಹಚ್ಚೇನಿ.
ಹೌದು.
ನಾನು ಪರಮಾತ್ಮನಿಂದ ಹಿಂಗ ಸೃಷ್ಟಿ ಹುಟ್ಟೈತೆ ವಿದ್ಯಾ.
ಹಾ.
ನಿಮ್ಮ ಅವ್ವನದಿಂದ ಏನ್ರ ಒಂದಿಟ್ಟು ಹುಟ್ಟೈತಂದ್ರ ಅದನ್ನ ಹೇಳೋಣ ಅಂತಲೇ.
ಎಲ್ಲಿ ಹೋಗ್ಯಾಳ ತಮ್ಮ?
ಅದ್ರ ದಗದಾಲ ನಿರಾಕಾರದಾಗ ಇವ್ರವ್ವ ಇದ್ದಿದ್ದಿಲ್ಲ, ಅದಕ್ಕೆ ಈಗ ಅದು ಗೊತ್ತೂ ಇಲ್ಲ.
ಎಲ್ಲ.
ಅದ್ರ ಸುದ್ದಿಗೆ ಹೋಗಕ್ಕೂ ಅಲ್ಲ.
ಅಲ್ಲ ಅಲ್ಲ.
ಬರೇ ಇಲ್ಲ ಗುಂಡು ಹೊಡ್ಸಾಕೈತಾಳ.
ಇಲ್ಲಿ ಆಟ ಹೊಡಿದ.
ಏ ಇದು ಅಲ್ಲ ಶಿವನಾದಕ್ಕೆ ಮತ್ತೇನ ಕೇಳತಾಳ, ಸವಾಲ ಒಂದ ಮಾಡತಾಳ ಸಬದಾಗ. ಏ ಒಟ್ಟ ವಿಷಯ ಮಾತ್ರ ತಗದ ನೋಡ ಹೆಂಗ. ಏ ಪುರಾಣದಾಗಿನ ಮಾತ ವಿದ್ಯಾ ನಿನಗ ಹೇಳತೇನು, ಕೆಟ್ಟ ಕೆಟ್ಟ ಕೇಳ ವಿದ್ಯಾ ಕೋಲೆದಾಗ. ಪುರಾಣದಾಗಿನ ಮಾತ ವಿದ್ಯಾ ನಿನಗ ಹೇಳತೇನು, ಚಿತ್ತ ಕೊಟ್ಟ ಕೇಳ ನೀನು ಕಾರಿನಾಗ. ನಾವೊಂದ ಕೇಳಾನ ನೀವೊಂದ ಹೇಳತೀನಿ, ಪಕ್ಕ ಶಾಸ್ತ್ರ ಗೊತ್ತ ಇಲ್ಲ ವಿದ್ಯಾ ನಿನಗ. ಬರೀ ಸುಳ್ಳಿನ ಮಾತ ಕಟ್ಟ ಬ್ಯಾಡ ಜಗದಾಗ. ಪಕ್ಕ ಅರ್ಥ ಮಾಡಿ ಹೇಳ್ತಾನ ನಿನ್ನ ತಿಳ್ಕೊ ಮನದಾಗ. ಸದಾಶಿವನ ಮೂತ್ಯದ ವಿಷಯ ನಾನು ಹೇಳಿದಾಗ ಚಿಕ್ಕೈ ಮುತ್ಯನ ವಿಷಯ ಮಾತ್ರ ತೆಗೆದದೆ ಸಭದಾಗ. ಅವನ ಸುದ್ದಿ ಹೇಳ್ತಾನ ತಿಳ್ಕೊ ವಿದ್ಯಾ ನಿನಾಗ. ಚಂದ್ರವನ ತಾಯಿನ ತರಬೇಕಂತ ಚಿಕ್ಕೈ ಮುತ್ಯ ಹೋದಾನ ಅಂತ ವಿದ್ಯಾ ಮಾತ್ರ ಹೇಳತಾಳ ಸಭದಾಗ. ಚಿಕ್ಕನ ಜುಟ್ಟ ಕಿತ್ತನೆ ಅಂತ ಹೇಳ್ಯಾಳ ಟೇಜಿನಾಗ. ಜುಟ್ಟ ಕಿತ್ತರೇನ ದೊಡ್ಡ ಕೆಲ್ಲ ಜಗದಾಗ.
ಪುಟ್ಟ ಯಾಕ ನಿನ್ನ ಕೈಯಾಗ ಚಕ್ಕಾಯ ಕೊಡ್ಬೇಕಾದ್ರ, ಯಾಕ ಜುಟ್ಟ ನಿನ್ನ ಕೈಯಾಗ ಕೊಟ್ಟ ನಂಬುದ ವಿದ್ಯಾ ನಿನಗ ವಿಷಯ ತಿಳಿದೇ ಇಲ್ಲ ತಿಳ್ಕೊ ಮನದಾಗ. ಹೇಳಕತ್ಯಾಳ.
ಏನತ್ತ?
ಆ ಏನು ಚಂದ್ರವತ ಏನ್ ಮಾಡ್ಲತ್ತ?
ಏನ್ ಮಾಡ್ಯಾಳು?
ಚಿಕ್ಕೈ ಮುತ್ಯ ಕರಿಯಾಕ ಹೋದತ್ತಿಕ್ಕಿನ.
ಹಾ.
ಎಲ್ಲಿ ಕರಿಯಾಕ ಹೋದತ್ತ? ಚಂದ್ರಗಿರಿಗೆ ಹೋದತ್ತ.
ಹಾ, ಸೀತೆ ಮನೆಗೆ ಹೋದಾಗ ಏನಾತು?
ಆಕಿನ ಯಾಕ ಅವ್ ಕರ್ಕೊಂಬಂದಾನ ಗೊತ್ತೈತೆ ನಿನಗ?
ಯಾಕ?
ಯಾಕ ಅವ್ ಕರ್ಕೊಂಬಂದಾನಂದ್ರ, ಆಕೆ ಒಂದು ಕಾಯಕ ಹುಡ್ಕೊಂದಿಳ ಹೆಂಗ?
ಹಾ. ಹೆಂಗ?
ಏ ನನ್ನ ಏಳು ಬಾಗಿಲದಾವ.
ಹೌದು.
ಆ ಏಳು ಬಾಗಿಲ ದಾಟಿ ನನ್ನ ತೇಕ ಯಾರು ಬರ್ತಾರ ನೋಡು,
ಹೌದು. ಹಾ.
ಬರ್ತಾರ ನೋಡು.
ಯಾರು ಬರ್ತಾರ ನೋಡು, ಅವ್ರ ಬೆನ್ನ ಹತ್ತಿ ನಾ ಬರಕ್ಕೆದನೆ ಅಂತೇಳಿ ಒಂದು ಕಾಯಕ ಮಾಡಿ ಇಟ್ಟಳ ಆಕಿ ನಿನ್ನ ಚಂದ್ರವ್ ತಾಯಿ.
ಹೌದು, ಹಠ ಹಿಡ್ಕೊಂಡು ಕೂತಿಲ್ಲ.
ಹಠ ಹಿಡ್ದಾಳ.
ಹಾ.
ಎಲ್ಲಿ ಹೋಗ್ಯಾಳ ಮಶೀಮ್ನಾಳ ಚಂದ್ರವ?
ಹಾ, ಊಟ ಮಾಡಾಕ.
ಊಟ ಮಾಡಕ್ ಹೋಗ್ಯಾಳು.
ಹ್ಞೂ, ಮತ್ ಹಸದೈತಿಯಪ್ಪ ಹೊಟ್ಟಿ.
ಏ ಹೊಟ್ಟೆನೆ ಬೇಡ ತಮ್ಮ, ಬ್ಯಾರಲ್ಲನ.
ಹಾ.
ಬ್ಯಾರಲ್ಲ ಅದು ಭಾಳ ಹಸಿತೈತಿ. ಯಾಕಂದ್ರ ಆ ಚಂದ್ರವ್ ತಾಯಿ ಸುದ್ದಿ ಹೇಳ್ಬೇಕಲ್ಲ ಮತ್ತೆ ಇಲ್ಲಿ ಟೇಜ್ನ್ಯಾಗ.
ಹೌದು. ಹಾ.
ಅದಕ್ಕೆ ಹಸಿತೈತಿ. ಅದು ಎಲ್ಲಿನ ಬಬಲಾದಿ ಹೋಗ್ಕಾಳೆ, ಆಮೇಲೆ ನಿನ್ನ ಕರೆ ಇಲ್ಲೇ ಹೋಗ್ಯಾಳ ಹಿಂದ.
ಹೌದು.
ಇರ್ಲಿ.
ಹಾ.
ಆಕೆ ಚಂದ್ರವ್ ಏನಂತ ಹೇಳಿ ಮಾಡಿ ಆಳ ಮಾತ.
ಏನ್ ಮಾಡ್ಯಾಳು?
ಏ ಈ ಏಳು ಬಾಗಿಲ ದಾಟಿ ಯಾರು ನನ್ನ ತೇಕ ಬರ್ತಾರ ನೋಡು, ಅವರ ಜೋಡಿನ ಬೆನ್ನ ಹತ್ತಿ ಬರ್ತಾನಂತ ಆಕೆ ಒಂದು ಕಾಯಕ ಮಾಡಿ ಇಟ್ಟಾಗ, ಅವಾಗ ನಮ್ಮ ಚಿಕ್ಕೈ ಮುತ್ತೆ ಏನು ಮಾಡ್ಯಾನ?
ಹೌದು. ಹಾ. ಏನ್ ಹೇಳ್ತಾರ?
ಏಳು ಬಾಗಿಲ ಎಂಥವು ಮಾಡ್ಯಾಳ?
ಹಾ.
ಎಂಥವು ಮಾಡ್ಯಾಳ ಅಂದ್ರ ಒಂದು ಬಾಗಿಲಕ್ಕೆ ಉರಿ ಇಟ್ಟಾಳು, ಒಂದು ಬಾಗಿಲಕ್ಕೆ ಚೋಳ ಇಟ್ಟಾಳ, ಒಂದು ಬಾಗಿಲಕ್ಕೆ ಹಾವ ಇಟ್ಟಾಳ.
ಹೌದು. ಹಾ. ಹಾ.
ಹಿಂಗ ನಾನಾ ತರ ಮಾಡಿ ಇಟ್ಕೊಂಡು ಒಳಗ ಕೂತಾಳ ಗುಪ್ತದಾಗ.
ಹೌದು.
ಕೂತಾಗ ನಮ್ಮ ಚಿಕ್ಕೈ ಮುತ್ತೆ ಯಾಕೆ ಅಲ್ಲಿ ಹೋಗ್ಬೇಕಾತು?
ಏನಾಗಿತ್ತು?
ಯಾಕೆ ಹೋಗ್ಬೇಕಾತಂದ್ರ ಈಗ ಸದ್ಯ ನಮ್ಮ ಸದಾಶಿವ ಮುತ್ಯಾಗ ಮಾಂಡ್ರ ಬಾಳ ಕಾಡ್ತಿರ.
ಹಾ. ಹೌದು.
ಅಲ್ಲಿ ಬಬಲಾದಾಗ ಮೊದಲ ಮಾಂಡ್ರ ಬಬಲಾದಿ ಅಂತ ಹೆಸರು ಇತ್ತ ಅದಕ್ಕ.
ಹೌದು.
ಮೊದಲ ಹಂಗಿತ್ತ.
ಮೊದಲ ಹಂಗಿತ್ತು. ಸದಾಶಿವ ಮುತ್ಯ ಹೋದ ಮೇಲತ್ತ ಬಬಲಾದಿ ಆತು.
ಹೌದು.
ಅವಾಗ ಆಕಿ ಹೋದ ಮೇಲತ್ತ ಇಲ್ಲಿ ಜಾಗ ಕೊಡವಾರತ್ತ ತಿಳ್ಕೊಂಡ ಅವ ಏನ್ ಮಾಡಿದ?
ಏನ್ ಮಾಡು? ಏನ್ ಮಾಡಿ?
ಏ ಈಕಿದ ಏನೈತಿ ನೋಡೋಣ ಗಪ್ಪ ತಿಳಿ ತಿಳಿದು ಚಿಕ್ಕಾಯಿ ಮುತ್ಯ ಹೋದ.
ಹಾ.
ಏಳು ಬಾಗಲ ದಾಟಿ ಹೋದ. ಅವನಿಗೆ ಏನೂ ಕೊಂದ ತಕರಾರು ಏನೂ ಆಗಲಿಲ್ಲ.
ಎಲ್ಲ.
ಚಿಕ್ಕಾಯಿ ಮುತ್ಯ ದಾಟಿ ಚಂದ್ರವನ ಮುಂದೆ ನಿಂತಾನ.
ಹೌದು.
ನಿಂತಾಗ ಆಕೆ ಏನ್ ಮಾಡ್ಯಾಳ?
ಏನ್ ಮಾಡು?
ಆಹಾ ಹಾ, ನಾನು ನೋಡಿ ಈಗ ಯಾರೂ ಬಂದಿರಕ್ಕಿಲ್ಲ.
ಹೌದು.
ನನ್ನ ಮುಖ ನೋಡುವಂಗೂ ಯಾರಿಗೂ ಆಗಿರಕ್ಕಿಲ್ಲ.
ಹೌದು.
ನನ್ನ ತೇಕ ಬರುವಂತ ಅಧಿಕಾರ ಯಾರಿಗೂ ಆಗಿರಕ್ಕಿಲ್ಲ.
ಹಾ.
ಇವತ್ತು ಇವು ಚಿಕ್ಕೈ ಮುತ್ಯ ಬಂದಾನಂದ್ರ ನಾ ಇಲ್ಲೇ ಕೊಂಡಬಾರ್ದು, ಮೊದಲು ಇವನು ಬೆನ್ನ ಹತ್ತಿ ಹೋಗ್ಬೇಕಂತ ಹೇಳಿ ತಾನ ಬೆನ್ನ ಹತ್ತಿ ಬಂದಾಳ.
ಹೌದು. ಏನ್ ಮಾಡು? ಹಾ.
ಯಾರ?
ಈ ಮಸಬಿನಾಳ ಚಂದ್ರವು ಬೆನ್ನ ಹತ್ತಿ ಬಂದಾಗ ಅವಾಗ ಹೇಳ್ತಾನೆ, ಏ ಚಿಕ್ಕೈ ಮುತ್ಯ, ನಾನು ಯಾಕೆ ಕರ್ಕೊಂಬಂದದಿ ಅಂತ ಹೇಳಿದಾಗ, ಏನಿಲ್ಲ, ಇಲ್ಲಿ ಮಂಡ್ರ ಬಾಳ ಕಾಡಾಕತ್ಯಾರು, ಬರೀ ಅಂಜಿಕೆ ಆಟ ಹಾಕೋದು ಮಾಡ, ಮತ್ತೆ ಏನ್ರ ಮಾಡಿ ಅಂತ ಹೇಳಿದ ಅವ ಚಿಕ್ಕೈ ಮುತ್ಯ.
ಹಾ. ಹೌದು. ಹೌದು. ಹೌದು.
ಹೇಳಿದಾಗ ಈಕೆ ಏನ್ ಮಾಡ್ತಾಳ?
ಏನ್ ಮಾಡು?
ಬರೀ ಅಂಜಿಕೆ ಆಟ ಹಾಕತ್ತ ಅವ ಹೇಳ್ದ.
ಈಕ ಏನ್ ಮಾಡು?
ಈಕೆ ಏನ್ ಮಾಡ್ತಾಳ? ಸರ್ಪಾಗಿ ಬಂದು ಎಲ್ಲಾರನು ಸುಡಾಕ್ ಹತ್ತಿ ಬಿಟ್ಟಳು ಮಾಸ್ತರ್.
7 ಅಡಿ ಸರಪಾಗಿ.
ಆ ಸರ್ಪಾಗಿ ಸುಡಾಕ್ ಹತ್ತಿದಾಗ ಅವಾಗ ಚಿಕ್ಕೈ ಮುತ್ಯ ತರಿಬಿ ಕೇಳ್ತಾನೆ, ಏ ಚಂದ್ರವ್ವ, ಇದೇನು ನಾ ಏನು ಹೇಳಿ ನೀ ಏನು ಮಾಡಕ್ ಹತ್ತಿ?
ಹಾ. ಇದೇನ? ಹೌದು.
ಇದನ್ನೆಲ್ಲ ಬಿಡ್ತೀವನು ಹೋದ ನೀನು ಅಲ್ಲೇ ಬಿಡ್ಲು ಅಂತ ಕೇಳಿದ ಅವ ಚಿಕ್ಕಯ್ಯ ಮುತ್ಯ.
ಹೌದು.
ಕೇಳಿದಾಗ ಈಕೇನು ಹೇಳ್ತಾಳ?
ಏನ್ ಹೇಳು?
ಏ ಚಿಕ್ಕಯ್ಯ, ನನ್ನ ತಂದದೆ ಅಂದ್ರ ನಾನೀ ಹೇಳಿದ ಮಾತು ಕೇಳಂಗಿಲ್ಲ ಅಂದ್ ಬಿಡ್ತಾಳ ಈಕಿ.
ಹಾ. ಹೌದು.
ಚಂದ್ರವ್ವ.
ಹಾ.
ಅಂದಾಗ ಏನ್ ಹೇಳ್ತಾಳ?
ಏನ್ ಹೇಳು?
ಏ ನಿನ್ನ ನುಂಗೇ ಬಿಡ್ತಾನೆ ಚಿಕ್ಕಯ್ಯ ಅಂದಾಗ ಅವ ಚಿಕ್ಕಯ್ಯ ಹೇಳ್ತಾನೆ, ಏ ನಾನ ತಂದನೆ ಅಂದ್ರ ತಂದವನು ಉಪಕಾರ ನೀ ಹಿಡಿಲಿಲ್ಲ ಮಾನಿಗೇಡಿ, ಇನ್ನು ಜಗತ್ತೆಲ್ಲ ಹೆಂಗ ನೀ ಸೃಷ್ಟಿ ಮಾಡ್ತಿ, ನಿಂದ ಏನು ಹೆಸರು ಉಳಿಬಾರ್ದು ಅಂತೇಳಿ ನಿನಗೆ ಆಶೀರ್ವಾದ ಮಾಡಿ ತುಗಾ ಅಂತೇಳಿ ಹೇಳಿಬಿಟ್ಟ ಅವ್ನು ಚಿಕ್ಕಯ್ಯ ಮುತ್ಯ.
ಹೌದು. ಹಾ. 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 ಹೌದು.
ಹೇಳಿದಾಗ ಈಕೇನ್ ಮಾಡ್ತಾಳ?
ಏನ್ ಮಾಡು?
ನನಗಿಂತ ಶ್ರಾಪ ಕೊಡ್ತೀವ ಚಿಕ್ಕಯ್ಯ ಅಂತ ತಿಳ್ಕೊಂಡ ಚಿಕ್ಕಯ್ಯ ನನ್ನ ನುಂಗಾಕ್ ಹೋಗಾಳ ಈಕಿ ಚಂದ್ರವ್ವ.
ಏನ್ ಮಾಡು? ಹಾ.
ನುಂಗಾಕ್ ಹೋದಾಗ ಚಿಕ್ಕಯ್ಯ ಹೇಳ್ತಾನು, ಏ ಚಂದ್ರವ್ವ, ನಾನು ನುಂಗುವಾಲ್ಯಾಕ ಕರೆ, ಬರೇ ಅರ್ಧ ತಾಸು ಟೈಮ್ ಕೊಡತ್ತ ಬೇಡ, ಅರ್ಧ ಗಳವತ್, ಅರ್ಧ ಗಳವತ್ತು ನನಗೆ ಟೈಮ್ ಕೊಡ ಚಂದ್ರವ್ವ ಅಂದಾಗ ಈಕಿ ವಿಚಾರ ಮಾಡ್ತಾಳ, ಬರೀ ಅರ್ಧ ಗಳವತ್ನಾಗ ಇವ್ ಏನ್ ಮಾಡ್ತಾನ ಅಂತದತ್ತ ತಿಳಿದಳು.
ಏನ್ ಹೇಳ್ತಾನ? ಹಾ. ಹಾ. ಏನ್ ಮಾಡು? ಹೌದು.
ಅರ್ಧ ಗಳವತ್ನಾಗ ಅವ ಏನ್ ಮಾಡ್ಯಾನು?
ಅರ್ಧ ಗಳಿಗ್ಯಾಗ.
ಅರ್ಧ ಗಳಿಗ್ಯಾಗ ಲೋಕೆಲ್ಲ ಆದಿತ್ತು ಸುದ್ದಿ.
ಎಂತಾದ ಗುರುವಿನ ನೀತಿ.
ಎಂತಾದ ಗುರುವಿನ ನೀತಿ ಅಂತ ಹೇಳ್ಯಾರ.
ಒಂದ ಗಳಿಗ್ಯಾಗ.
ಅದಕ್ಕ ಒಂದ್ ಗಳಿಗ್ಯಾಗ ಸುದ್ದಿ ಏನ್ ಮಾಡಿಬಿಟ್ಟಾನ?
ಏನ್ ಮಾಡು?
ಚಿಕ್ಕೈ ಮುತ್ಯ ಎಂಕಿ ಎಲಿ ಮ್ಯಾಲ 360 ಮುಂಡಿಗೆ ಪದ ಬರದಿಟ್ಟಾನ ಅಂದ ಚಿಕ್ಕೈ ಮುತ್ಯ.
ಹಾ. ಬರದಿಟ್ಟಾನ.
ಅವನ ಈಗ ಸದ್ದ ಏನ್ ಮಾಡ್ತಾರ? ವರ್ಷಕ್ಕೊಂದ ದತ್ತಾರ ಎಬಸಿ ನೋಡ್ತಾರ.
ಹೌದು.
ಅದ ಏನ್ ಹಾಕಿರ್ತೈತಿ ನೋಡ, ಅದನ್ನ ಜಗದಾಗ ಹೇಳ್ತಾರೋ.
ಹಾ.
ಅವ ಬಬಲಾದಿ ಸದಾಶಿವ ಮುತ್ಯ ಹೇಳಿದಂಗ ಈಗ ಜಗತ್ತು ನಡೆದೈತಿ.
ಹೌದು.
ನಡ್ದೈತ್ರಿ.
ಮತ್ತೆ ಚಿಕ್ಕೈ ಮುತ್ಯ ಸುಟ್ಟಿ ಏನ್ ಮಾಡ್ಯಾಳ ಈಗ?
ಏನ್ ಮಾಡ್ಯಾಳ?
ಏ ಇನ್ ಹಿಡಿ ಬಾ ಅಂತಂದ ಅವ ಚಿಕ್ಕೈ ಮುತ್ಯ.
ಹಾ.
ಬಾ ಚಂದ್ರವ್ವ, ನಾನು ಹಿಡಿ ಬಾ ಅಂದಾಗ ಅವ ಈಕ ಏನ್ ಮಾಡ್ತಾಳು?
ಹೌದು. ಏನ್ ಮಾಡು?
ಓಡುತ್ತ ಹೋಗಿ ಅವಸರ ಮಾಡಿ ಅವನು ನುಂಗಾಕತ್ತು ಹೋದಳು.
ಹೌದು.
ಅವಾಗ ಅವ ಏನ್ ಮಾಡ್ತಾನ?
ಏನ್ ಮಾಡಿದ?
ಮೂರೂರು ಸೀಮ್ಯಾಗ ಹೋಗಿ ಅಂದ್ರ ಏನ?
ಹಾ.
ಕಾಕಂಡಿಕ್ಕೆ ಈ ಕಡೆ ಬಬಲಾದಿ, ಬಬಲೇಶ್ವರ, ಈ ಕಡೆ ಸಾರವಾಡ, ಮೂರೂರು ಸೀಮ್ಯಾಗ ಹೋಗಿ ಏನ್ ಮಾಡ್ಯಾನ?
ಹಾ. ಬಬಲೇಶ್ವರ. ಈಕಿ ಕೈಯಾಗ ಸಿಕ್ಕಿಲ್ಲ.
ಏ ಬಾ ನಾನು ಹಿಡಿಯಕ್ಕೆ ಅಂತ ಹೇಳಿ ಅಲ್ಲೇ ಮೂರೂರು ಸೀಮ್ಯಾಗ ಇಳದಾನು.
ಹಾ. ಹಾ.
ಈಕೆ ಕೈಯಾಗ ಏನ್ ಕೊಟ್ಟು ಹೋಗ್ಯಾನ?
ಏನ?
ಈ ಮಶೀಬನಾಳ ಚಂದ್ರವನ ಕೈಯಾಗ ಜುಟ್ಟು ಕೊಟ್ಟು ಹೋಗ್ಯಾನ.
ಹಾ, ಹಿಡಿ.
ಹಾ.
ಜುಟ್ಟ.
ಇಡೀ ನಾನು ಜೂಟ ನಿನ್ನ ಕಿಮ್ಮತ್ ಇಟ್ಟ ಐತೆ ಅಂತೇಳಿ ಜೂಟ ಕೊಟ್ಟು ಹೋಗ್ಯಾನ ಮಸಬಿನಾಳ ಚಂದ್ರವ್ವ.
ಅವ ಈಗ ಏನಾಗಿ ಮರದಾವ?
ಈಗ ಸದಾ ಚಿಕ್ಕೈ ಮುತ್ಯನ ಜುಟ್ಟು ನಿನ್ನ ಕೈಯಾಗದಾವ ಅಂತ ಹೇಳ್ತಿ.
ಹಾ.
ಅವು ಜಗದಾಗ ಈಗ ಸದಾ ಏನಾಗಿ ಮಿರ್ಯಾಕ ಹತ್ಯಾವ?
ಹೌದು.
ಮುಂದಿನ ಸಂದಿನಾಗ ಬಂದ್ರ ಹೇಳ.
ಬಾಂದ್ರ ಹೇಳ, ಬರ್ಲಿಕ್ಕ ಸುಮ್ಮ ಹೋಗ, ಸುಳ್ಳು ಹೇಳಾಕ್ ಹೋಗಬೇಡ.
ಹಾ.
ಬಾಂದ್ರ ಬರ್ತೈತೆ ಅಂತ ಹೇಳು, ಇರ್ಲಿಕ್ಕ ಇಲ್ಲ ಅಂತ ಹೇಳು.
ಬಬಲಾದ ಯಾರು ಬಡತಿಕ್ಕಿ ಗೊತ್ತಿಲ್ಲ.
ಅದಕ್ಕೆ ಗೊತ್ತಿಲ್ಲ ಆಗೈತಿ.
ಇಲ್ಲ ತಮ್ಮ.
ಸದಾಶಿವ ಮುತ್ಯ ಅಂದ್ರೆ ಹೆಂಗತ್ತ ತಿಳಿದೈತಿ ಈಕಿಗೆ?
ಹಂಗ.
ಒಂದ್ ಆಟ ಆಡೋ ಗೊಂಬೆ ಅಂತ ತಿಳಿದ ಈಕಿ ಮಸಬಿನಾಳ ವಿದ್ಯಾ.
ಹಾ.
ಸದಾಶಿವ ಮುತ್ಯ ಅಂತ ಏನ್ ಮಾಡಿರತ್ತ?
ಏನ್ ಮಾಡ್ರು?
ಮುಂಡಗನೂರವ್ರು ಇಬ್ರು ಮಂದಿ ಹೆಣ್ಮಕ್ಳ.
ಹಾ.
ಯಾವ್ರವ್ರ?
ಮುಂಡಗನೂರ್ದವ್ರು.
ಮುಂಡಗನೂರದವ್ರು ಇಬ್ರು ಮಂದಿ ಹೆಣ್ಮಕ್ಳ.
ಹಾ.
ಸದಾಶಿವ ಮುತ್ಯ ಅಂತ ಹೋದ್ರತ್ತ ಬಬಲಾದಿಗೆ.
ಹೌದು, ವಿದ್ಯಾ ವಿದ್ಯಾನ ತಂಗಿ.
ಹ್ಞೂ, ಇವ್ರಲ್ಲ ಯಪ್ಪ, ಅವ್ರು ಬೇರೆ.
ಏ ಇಲ್ಲ ತಮ್ಮ, ಈಕ ಹೋಗಿಳ್ಕಂತೈತಿ, ಬಾಳ ಹೇಳಾಕೈತಳ ಅವ್ನ ಲೀಲಾ.
ಹಾ ಹಾ.
ಅದಕ್ಕೆ ಮಸಬಿನಾಳ ವಿದ್ಯಾ ಈಕಿನ ತಂಗಿ ಹೋಗಿರತ್ತ.
ಹಾ.
ಹೋಗಿ ಸದಾಶಿವ ಮುತ್ಯ ಏನ್ ಕೇಳ್ರತ್ತ?
ಏನಂತ?
ಯಪ್ಪ, ನಮಗ ಬಾಳ ದಿವಸ ಆತು.
ಹಾ.
ಎಲ್ಲೆಲ್ಲ ದವಾಖಾನೆ ತೋರಿಸ್ತು, ಯಾವ ದಿಂಡ್ರ ದಿಂಡ್ರ ಎಲ್ಲಾ ಮಾಡಿದ್ವು.
ಹೌದು.
ಕರೆ ನಮಗ ಮಕ್ಕಳಾಗುವಲ್ಲಪ್ಪ ಭಗವಂತ.
ಹೌದು.
ನಮಗ ಹೆಂಗಾರ ಮಕ್ಕಳ ದಯ ಪಾಲಿಸು ಅಂದ್ರತ್ತ ಇಬ್ರು ಹೋಗಿ.
ಹೌದು.
ಹೋಗಿ ಹೇಳಿದಾಗ ಅವ ಸದಾಶಿವ ಮುತ್ಯ ಏನಂದತ್ತ?
ಏನ್ ಹೇಳಿದ?
ಏ ತಂಗಿ ಗೋಡ್ರ್ಯಾ, ಏನು ನೀವು ಕಾಳಜಿ ಮಾಡಕ್ ಹೋಗಬೇಡ್ರಿ.
ಹಾ.
ನಿಮಗ ಮಕ್ಕಳು ಹುಟ್ಟುತ್ತಾವ.
ಹೌದು.
ಹುಟ್ಟುತ್ತಾವ.
ಏನು ವರ್ಷ ತುಂಬುಗುಟ್ಟಿಗೆ
ಹಾ.
ತುಂಬುಗುಟ್ಟಿಗೆ.
ನೀವು ಇಬ್ರು ಮಂದಿ ಏನ್ ಮಾಡ್ತೀರಿ?
ಹಾ.
ಗಂಡ ಹಡಿತೀರಿ ಹೋಗ್ರಿ ತಂಗಿ ಓಡ್ರಿ ಅಂದತ್ತ ಅವ ಸದಾಶಿವ ಮುತ್ಯ.
ಹೌದು, ಇವ್ ತಂಗಿಗಳು ಹೊಳಿ ಬಂದ್ರ.
ಗಂಡ ಹಡಿತೀರಿ ಹೋಗ್ರಿ ಇಬ್ರು ಅಂತ ಹೇಳಿದಾಗ ಈ ಮಸಬಿನಾಳ ವಿದ್ಯಾ ವಿದ್ಯಾನ ತಂಗಿ ಮುಣಗೊಂಡು ಹೌಸಾಗಿ ಬಂದ್ರತ್.
ಹಾ. ಹೌದು.
ಆ ಮುತ್ಯ ನಮಗ ಮಕ್ಕಳ ಕೊಟ್ಟ ಅಂದ್ರತಿವ್ರ.
ಹಾ.
ಸದಾಶಿವ ಮುತ್ಯ.
ಸದಾಶಿವ ಮುತ್ಯ ಮಕ್ಕಳ ಕೊಡ್ತಾನಂದ್ರ ಖುಷಿ ಹೋಗಂಗಿಲ್ಲ ಅಂತ ತಿಳ್ಕೊಂಡ.
ಏನ್ ಮಾಡಿ?
ಅದು ನಮಗ ಗಂಡ ಹಾಕಾವತ್ತ ಹೇಳ್ಯಾನ ಮುತ್ಯ.
ಹಾ.
ಆ ಅಕ್ಕವನ್ ನೋಡೋಣ ಸಂಬಂಧ ಹಂಗ ಬಾಂದ್ರತಿ ಇವ್ರ ಊರಿಗೆ.
ಹೌದು.
ಬರ್ಗುಟ್ಟಿಗೆ ಏನಾತತ್ತ?
ಏನಾಗಿದೆ?
ಸದಾಶಿವ ಮುತ್ಯ ಹೇಳಿದಂಗ ವರ್ಷ ತುಂಬು ಹುಟ್ಟಿಗೆ ಇವ್ರು ಏನ್ ಮಾಡಿರತ್ತ?
ಹಾ. ಏನ್ ಮಾಡ್ರು?
ಇಬ್ರು ಮಂದಿ ಹಡದ್ರತ್ತ.
ಹಾ, ಏನೇನ ಹಡದ್ರು?
ಮಸಬಿನಾಳ ವಿದ್ಯಾ ಮತ್ ವಿದ್ಯಾನ ತಂಗಿ ಹಡದ್ರತ್ತ.
ಹಾ.
ಈ ಮಸಬಿನಾಳ ವಿದ್ಯಾನ ತಂಗಿ ಏನ್ ಹಡದಳತ್ತ?
ಏನ?
ಆಕೆ ಗಂಡ ಹಡದಳತ್ತ.
ಹಾ, ಇವ್ರ ತಂಗಿ.
ಹಾ, ಈ ಮಸಬಿನಾಳ ವಿದ್ಯಾ ಏನ್ ಹಡದಳತ್ತ?
ಏನ್ ಹಡದ್ರು?
ಈಕೆ ಹೆಣ್ಣ ಹಡದಳತ್ತ ವಿದ್ಯಾ.
ಇಲ್ಲೇ ಬದಲಾದ್ಲ.
ಅವ್ ಸದಾಶಿವ ಮುತ್ಯ ಏನ್ ಹೇಳ್ಯಾನು?
ಏನ್ ಹೇಳ್ಯಾನ?
ಏ ನೀವು ಗಂಡ ಹಿಡಿತೀರಿ ಹೋಗಿರಿ ಇಬ್ರು ತಂಗಿ ಕೊಡ್ರಿ ಅಂತ ಅವ್ ಹೇಳ್ಯಾನ.
ಹಾ.
ಆದ್ರೆ ಇಲ್ಲಿ ಏನಾಗೈತಿ?
ಏನಾಗಿದೆ?
ತಂಗಿ ಗಂಡ ಹಡದಾಳು, ಅಕ್ಕ ಹೆಣ್ಣ ಹಡದಾಳ.
ಹೌದು.
ಇದು ಯಾಕೆ ಹಿಂಗಾಗೈತಿ ಅಂತ ಹೇಳ್ಕೊತ ಬಬಲಾದಿ ಹೋದ್ರತ್ತ.
ಹಾ.
ಸದಾಶಿವ ಮುತ್ಯನ ಮಾತು ಸುಳ್ಳಾತಲ.
ಸೋಳ ಆತ್ಲ ಅಂತ ಹೇಳಿ ಈಕಿ ವಿದ್ಯಾ ತಂಗಿ ಏನ್ ಮಾಡಿರತ್ತ?
ಹಾ.
ತಂಗಿದ್ದಕ್ಕೆ ಮನಗಂಡ ಹೌಸಾದಳತ್ತ. ಅಜ್ಜ ಹೇಳಿದಂಗ ನಂಗೆ ಕರಿ ಆಗೈತಿ ಅಂದಳತ್ತ ಕಿಕ್ಕಿಗೆ.
ಹಾ.
ಈಕೆ ಏನಂದಳತ್ತ?
ಹಾ.
ಏ ಅಜ್ಜ ಹೇಳಿದಾಗ ನನಗೆ ಹುಟ್ಲಿಲ್ಲ ಏ ಅಂದಳತ್ತ ಈಕಿ.
ಹೌದು.
ಇಬ್ರು ಕೂಡಿ ಮುತ್ಯಾನ ತೆಕ್ ಹೋದ್ರತ್ತ.
ಹೋಗಿ.
ಹೋಗಿ ಏನಂದ್ರತ್ತ?
ಏನಾದ್ರ ತಮ್ಮ?
ಆಕೆ ಗಂಡ ಹಡದಕ್ಕೆ ವಿದ್ಯಾನ ತಂಗಿ ಏನು ಮಾಡ್ಲತ್ತ?
ಏನ್ ಮಾಡಿ?
ಹೋಗಿ ಸದಾಶಿವ ಮುತ್ಯಾಗ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ, ನೀ ಹೇಳಿದಂಗ ಭಗವಂತನ ಗಂಡ ಹಾಡ್ದ ನೀವು ಅಂದಳತ್ತ.
ಹೌದು.
ಏ ಬಾಳ ಚಲೋ ಆತ ತಂಗಿ ಅಂದತ್ತ. ಅಂತ ಈಕಿ ವಿದ್ಯಾನ ಪಾಳೆ ಬತ್ತಲ್ಲ.
ಹಾ, ಈಕೇನ್ ಮಾಡು?
ಈಕಿ ಮೂಲ್ಯಾಗ ಗೊಳೋ ಅಂತೇಳಿ ಅವಳ್ಕೋತ ನಿಂತಿಳತ್ತ. ನಿತ್ತಾಗ ಏನಂತಾಳ?
ಏನಂದ್ರು?
ಏ ತಂಗಿ, ಯಾಕೆ ಅಳಾತದಿ ಅಂತ ಬಬಲಾದಿ ಮುತ್ಯ ಕೇಳಿದತ್ತ. ಬಾಯಿಲ ತಂಗಿ ಅಂದತ್ತ.
ಹೌದು.
ಅಂದಾಗ ಮಸಬಿನಾಳ ವಿದ್ಯಾ ಸಣ್ಣ ಹಂಗ ನಡ್ಕೋತ ಬಂದು ಕೇಳತ್ತ.
ಹೌದು.
ಯಾಕೆ ಅಳಾಕತ್ತಿ ಅಂತ ಕೇಳಿದ ಸದಾಶಿವ ಮುತ್ಯ.
ಹೌದು.
ಅವಾಗ ಈಕಿ ಏನ್ ಹೇಳ್ತಾಳ ವಿದ್ಯಾ?
ಏನ್ ಹೇಳ್ರು?
ಏನ್ ಮಾಡ್ರಿ, ನೀವು ಇಬ್ರು ಗಂಡ ಹಾಡಿತೀರ ಅಂತ ಹೇಳಿದಿ. ಕರೆ ನಮ್ಮ ತಂಗಿ ಗಂಡ ಹಡ್ದಾಳ. ನನ್ನ ಮಾತ್ರ ಹೆಣ್ಣು ಹಡ್ದನ್ರಿ ಗುರುಗಳ ಅಂದಳತ್ತ.
ಹೌದು.
ಸದಾಶಿವ ಮುತ್ಯಾಗ ಅಂದಳತ್ತ.
ಅಣ್ಣನ ಏನಾತು?
ಅವಾಗ ಸದಾಶಿವ ಮುತ್ಯ ವಿದ್ಯಾನ ಕೇಳಿದತ್ತ.
ಹೌದು.
ಏ ತಂಗಿ, ಹೆಣ್ಣ ಹಡ್ದಾನೆ ಅಂತ ಬಹಳ ದುಃಖ ಮಾಡಕ್ ಹೋಗಬೇಡ ತಂಗಿ.
ಹೌದು.
ನೀ ಕೂಸನಾದು ನೆಟ್ಟಗ ನೋಡಿದಿಲ್ಲ ಅಂದ ತಾವು ಸದಾಶಿವ ಮುತ್ಯ.
ಹೌದು, ಮುಸುಕು ತೆಗೆದು ನೋಡ.
ಕೂಸನಾದು ನೆಟ್ಟಗ ನೋಡಿದಿಲ್ಲ ಅನ್ನತ್ಲೆ. ಏ ಎಲ್ಲಾ ನೋಡೇನ ಗುರುಗಳು ಅಂದಳ ತಿಕ್ಕಿ ವಿದ್ಯಾ.
ಹೌದು.
ಏ ನಿಮ್ಮ ಮನ್ಯಾಗ ನೋಡಿದ ಬೇರೆ ಐತಿ, ಇಲ್ಲಿ ನಾನು ಮುಂದೆ ಒಮ್ಮೆ ನೋಡಂದ ತಾವು ಸದಾಶಿವ ಮುತ್ಯ. ಅವಾಗ ಈಕಿ ವಿದ್ಯಾ ಏನ್ ಮಾಡ್ಲತ್ತ?
ಏನ್ ಮಾಡು?
ಆ ಕೂಸಿನ ಮ್ಯಾಲ ಇದ್ದಂತ ಅರಿವು ತೆಗೆದು ನೋಡ್ಲತ್ತ.
ಹೌದು.
ಅವಾಗ ಏನು ನೋಡ್ಲತ್ತ?
ಏನ?
ಅವಾಗ ಮುಸುಕ್ ತೆಗೆದು ನೋಡುಗುಟ್ಟಿಗೆ ಹೆಣ್ಣು ಹೋಗಿ ಗಂಡ ಆಗಿತ್ತ ವಿದ್ಯಾ.
ಅವ್ರು ಬಡದ್ ಹಂಗೈತಿ.
ಸದಾಶಿವ ಮುತ್ಯ ಮುಸುಕ್ ತೆಗೆದು ನೋಡೋಣ ಅಂತಲೇ ವಿದ್ಯಾ ನೋಡ್ಲತ್ತ, ಹೆಣ್ಣು ಹೋಗಿ ಗಂಡ ಆಗಿತ್ತತ್ತ.
ಹೌದು.
ಏ ಎಲ್ಲಿ ಹೋತ್ ನೀನು ಹೆಣ್ಣು ಅಂದಳತ್ತ. ಯಪ್ಪ, ನಿನ್ನ ಲೀಲಾ ದ್ವಾರದೈತತ್ತ, ಪಾದ ಹಿಡ್ದಳತ್ತ ಮಸಬಿನಾಳ ವಿದ್ಯಾ. ಹಂಗ ಸದಾಶಿವ ಮುತ್ಯ ಲೀಲಾ ನಿನಗೆ ಗೊತ್ತಿಲ್ಲ ವಿದ್ಯಾ.
ಏನಿಲ್ಲ.
ಅದಕ್ಕ ಅವ ಎಷ್ಟು ಮಂದಿ ಗಂಡ್ರಾಗ್ಯಾನು?
ಎಷ್ಟು ಮಂದಿಗೆ?
ಹರಿವ ಹಾವಿನ ಗಂಡಾಗ್ಯಾನ.
ಹರಿವ ಹಾವಿನ ಗಂಡ.
ಉರಿವ ಕಿಚ್ಚಿನ ಗಂಡಾಗ್ಯಾನ.
ಉರಿವ ಕಿಚ್ಚಿನ ಗಂಡ.
ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡಾಗ್ಯಾನ.
ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ.
ಏ ವಿದ್ಯಾ, ಇವತ್ತು ನೀ ಬಾಳ ಎಡ್ಡೆ ಹೆಚ್ಚಿದೆ ಅಂದ್ರೆ ನಿನ್ನ ಗಂಡ ಹೊಕ್ಕನ ಮತ್ತ ಹೊತ್ತು ಮುಣಗುದ್ರ ಒಳಗ.
ಮೂರ್ಲೋಕ ಪುಂಡಿ ಬಚಾಕಿ.
ದೋಸ್ತರ ಹೋದಿನ.
ಬಚಾಲಿ ಬಚಾಕಿ.
ದೋಸ್ತರ ಹೋದಿನ. ಬರೇ ದಿನದಾಗ ಸತ್ತ ಹೋಕ್ಕಿ ವಿದ್ಯಾ ನೀ ಇವತ್ತು.
ಒಂದ ಪೆಟ್ಟಿಗೆ.
ಆ ಮತ್ ನಿಮ್ಮ ಅವ್ವನ ದಿನ ಅದು ಏನ್ರ ಅದ ಅವನ ಹಾಕಲ ಇಂತಾವ.
ಎಲ್ಲಿ ದಿನ ಇರ್ತಾವ ತಮ್ಮ?
ಏ ಇಲ್ಲಿ ದಿನಪನ್ ಏನಿಲ್ಲ ಮಾಸ್ತರ.
ಎಲ್ಲಿ?
ಈಕೆ ದಿನ ಇಲ್ಲ, ಈಕೆ ದಿನ ಅದು ಇಲ್ಲ, ಏನಿಲ್ಲ.
ಎಲ್ಲಿ?
ದಿನ ಇಲ್ಲ, ದಿನ ಬರಂಗಿಲ್ಲ.
ಹೌದು.
ಅದಕ್ಕೆ ಬಾಳ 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 ಹೇಳಕ್ ಹೋಗ್ಬೇಡ ವಿದ್ಯಾ. ಮತ್ತೊಂದ್ ಮಾತು ಹೇಳತ್ ಕೇಳಾಕತ್ಯಾಳ.
ಏನ್ ಹೇಳ್ತಾರ ತಮ್ಮ?
ಏ ಬಾಳ ಚಂದ ಕೇಳ್ಯಾಳ. ಎಲ್ಲಿ ಹೋಗ್ಯಾಳು?
ಎಲ್ಲಿ ಹೇಳ ಮತ್ತ?
ಆ ಸಂತ ಸಕುಬಾಯಿ ಕಡೆ ಹೋಗ್ಯಾಳ.
ಹೌದು ಹೌದು.